ತಾಯಿ ತಂದೆನೇ ಮರ್ತ್ಬಿಟ್ಟವ್ರೆ ಈಗ. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು ಅನ್ನುವಂಥ ಕಾಲ ಹೊರಟೋಯ್ತು ಈಗ. ಯಾವಾಗ ಈ ಕಲಿಗಾಲ ಬಂದ್ಬಿಡ್ತೋ, ಯಾವಾಗ ನೋಡು ಮಕ್ಕಳ ಕೈಲಿ ಒಂದೊಂದು ಮಗು ಕೈಲಿ ಒಂದೊಂದು ಮೊಬೈಲು, ಆ ಮಕ್ಕಳ ಕೈಲೆಲ್ಲ ಯಾವಾಗ ಮೊಬೈಲ್ ಬರಕ್ ಶುರು ಆಗ್ಬಿಡ್ತೋ ಎಲ್ಲ ಈಗ ಈ ಕಲಿಯುಗವೆಲ್ಲ ಮೊಬೈಲ್ ಯುಗ ಆಗ್ಬಿಟ್ಟೈತೆ.
ಹೌದು
ಈಗ ಮೊಬೈಲ್ ಇಲ್ಲದೆ ಜೀವನವೇ ಇಲ್ಲ ಅನ್ನಂಗ ಆಗ್ಬಿಟ್ಟೈತೆ. ಯಾವಾಗ ಈ ಮಕ್ಕಳೆಲ್ಲ ಮೊಬೈಲ್ ಇಟ್ಕೊಳಕ್ ಶುರು ಮಾಡ್ಬಿಟ್ರು, ಅಪ್ಪ ಅಮ್ಮನಿಗೆ ಲೂಸ್ ತಂದ್ ಮಾಡ್ಬಿಟ್ಟು ಕೂತವ್ರೆ.
ಹೌದು.
ಮೊನ್ನೆ ಹೇಳ್ದ ನಮ್ಮ ಅಕ್ಕನ ಮಗ ಒಬ್ಬ, ಅಪ್ಪ ಸ್ಕೂಲ್ ಹೋಗ್ತಾ ಇದ್ದೀಯಲ್ಲೋ, ತಾಯಿ ತಂದೆ ಅಪ್ಪ ಅಮ್ಮನ ಬಗ್ಗೆ ಏನಾದ್ರು ಹೇಳ್ಕೊಟ್ಟಿದ್ದಾರೇನೋ? ಚೆನ್ನಾಗಿ ಹೇಳ್ಕೊಟ್ಟವ್ರೆ ಮಾವ. ಎಲ್ಲಿ ಹೇಳ್ಕೊಟ್ಟಿದ್ದಾರಪ್ಪ? ಹೇಳ್ತೀನಿ ಕೇಳು ಅಂದೆ. ಹೇಳೋ ಅಂದೆ.
ಹಾ ಹೇಳಪ್ಪ.
ಅಪ್ಪ ಲೂಸ, ಅಮ್ಮ ಲೂಸ, ಅಪ್ಪ ಲೂಸ, ಅಮ್ಮ ಲೂಸ, ಮಾಮ ನಾನು ಲೂಸ, ನೀನು ಲೂಸ, ನಾನು ಲೂಸ, ನೀನು ಲೂಸ, ಅದು ಸರಿ ಅದು ಸರಿ. ಅಪ್ಪ ಲೂಸ, ಅಮ್ಮ ಲೂಸ, ಇನ್ನು ಅದು ಬರದವ್ರು ಇನ್ನೆಂತ ಲೂಸ್ ಆಗಿರ್ಬೇಕು ಹಂಗಾದ್ರೆ. ಅದಕ್ಕೆ ತಿಳಿದಂತವ್ರು ಹೇಳ್ತಾರೆ, ಕಣ್ಣಿಗೆ ಕಾಣ್ತಕ್ಕಂಥ ದೇವರು ತಾಯಿ ತಂದೆಗಳಂತೆ. ಏನ್ ಬೇಕಾದ್ರೂ ಮರಿಬೋದು, ಆದ್ರೆ ಈ ತಂದೆ ತಾಯಿಗಳ ಪ್ರೀತಿ, ಅವರ ತ್ಯಾಗ ಇದ್ಯಾವುದನ್ನು ಮರೆಯಕ್ಕಾಗೋದಿಲ್ಲ. ತಾಯಿಯ ಹಾಲಿನ ಋಣ, ತಂದೆಯ ಬೆವರಿನ ಋಣ, ಇದ್ಯಾವುದನ್ನು ನಮ್ಮಿಂದ ತೀರ್ಸೋದಕ್ಕಾಗೋದಿಲ್ಲ. ಎಷ್ಟೋ ಕಷ್ಟಪಟ್ಟು ತಂದೆ ತಾಯಿಗಳು ಮಕ್ಕಳಿಗೆ ಜನ್ಮವನ್ನು ನೀಡಿ ಅವರ ಮೈಯ ರಕ್ತವನ್ನು ಬಸಿದು ಮಕ್ಕಳಿಗೆ ಜೀವ ಜೀವನ ನೀಡ್ತಾರೆ. ಆದ್ರೆ ನಾವು ಬೆಳೆದು ದೊಡ್ಡವರಾದ ಮೇಲೆ ರೆಕ್ಕೆ ಬಂದಂತ ಪಕ್ಷಿ ಗೂಡನ್ನು ತೊರೆದು ಹೋಗುವಂತೆ ತಂದೆ ತಾಯಿಗಳನ್ನು ಮರೆತಕ್ಕಂಥವರು ನಾವು. ಅದಕ್ಕೆ ತಿಳಿದಂಥವರು ಹೇಳಿದ್ದಾರೆ, ಏನೆಲ್ಲ ಮರೆತರು ತಮ್ಮ ಹಡದವರನ್ನ ನೀ ಮರಿಬೇಡ ಅಂತೇಳಿ ತಿಳಿದಂಥವ್ರು ಯಾವ ರೀತಿಯಾಗಿ ಸಾರಿದ್ದಾರೆ ನೋಡಿ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು. ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು.
ಈ ಮಾತ ತಿಳಿದು ನೋಡ, ಈ ಮಾತ ತಿಳಿದು ನೋಡ. ಆ ನೋಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ತೀರಿಸಬೇಕು ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕೋಟಿ ಹಣವ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ಕೋಟಿ ಹಣವ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ಹಡೆದವರೆಂದು ನಗುತ್ತಿರಲದುವೆ, ಹಡೆದವರೆಂದು ನಗುತ್ತಿರಲದುವೆ, ನಿನ್ನಯ ಬಾಳಿಗೆ ಸಿರಿ ಸಂಪದವು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ.
ಹಣವ ಕೊಟ್ಟು ಮಡದಿಯರನ್ನು ಸುಲಭವಾಗಿ ಕೊಳ್ಳಲು ಬಹುದು. ಹಣವ ಕೊಟ್ಟು ಮಡದಿಯರನ್ನು ಸುಲಭವಾಗಿ ಕೊಳ್ಳಲು ಬಹುದು. ರಾಶಿ ರಾಶಿ ಹಣವನ್ನು ಸುರಿಯೇ ಹೆತ್ತ ತಾಯಿ ಬರುವಳೆ ಇನ್ನು. ರಾಶಿ ರಾಶಿ ಹಣವನ್ನು ಸುರಿಯೇ ತಂದೆ ತಾಯಿ ಬರುವರೆ ಇನ್ನು. ಎತ್ತವರೆದುರು ಸಿರಿ ಸಂಪದವು, ಎತ್ತವರೆದುರು ಸಿರಿ ಸಂಪೇನೆಲ್ಲ ಮರೆತರು ತಮ್ಮ, ಏನೆಲ್ಲ ಮರೆತರು ತಮ್ಮ. ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ. ನಿನಗೆ ಜನ್ಮ ಕೊಟ್ಟಳು ತಾಯಿ, ಬೇಡಿದ್ದೆಲ್ಲ ಕೊಟ್ಟ ತಂದೆ. ನಿನಗೆ ಜನ್ಮ ಕೊಟ್ಟಳು ತಾಯಿ, ಬೇಡಿದ್ದೆಲ್ಲ ಕೊಡುವ ತಂದೆ. ಅನ್ನ ಬಟ್ಟೆ ವಿದ್ಯೆಯ ನೀಡಿ ಬೆಳೆಸಿದವರೇ ತಾಯಿ ತಂದೆ. ಅನ್ನ ಬಟ್ಟೆ ವಿದ್ಯೆಯ ನೀಡಿ ಬೆಳೆಸಿದವರು ತಾಯಿ ತಂದೆ. ಅಕ್ಕರೆಯಿಂದ ಅಕ್ಷರ ಕಲಿಸಿ, ಅಕ್ಕರೆಯಿಂದ ಅಕ್ಷರ ಕಲಿಸಿ ನಿನ್ನನ್ನು ಜಗಕ್ಕೆ ತಂದವರಿವರು. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ.
ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಯರನ್ನು ಮರೆಯಬ್ಯಾಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಯರನ್ನು ತೊರೆಯಬ್ಯಾಡ. ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಯರನ್ನು ತೊರೆಯಬ್ಯಾಡ. ಎತ್ತವರನ್ನೇ ದೇವರು ಎಂದು, ಎತ್ತವರನ್ನೇ ದೇವರು ಎಂದು ತಿಳಿದರೆ ಬದುಕಲೆ ಸುಖವಿದೆ ನೋಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕಾಣದಂತ ದೇವರ ನೀನು ಅಲ್ಲಿ ಇಲ್ಲಿ ಹುಡುಕಾಬ್ಯಾಡ. ಕಾಣದಂತ ದೇವರ ನೀನು ಅಲ್ಲಿ ಇಲ್ಲಿ ಹುಡುಕಾಬ್ಯಾಡ. ಕಣ್ಣ ಮುಂದೆ ಕಾಣುತ್ತಲಿರುವ ಮಾತಾಪಿತರ ತೊರೆಯ ಬ್ಯಾಡ. ಕಣ್ಣ ಮುಂದೆ ಕಾಣುತ್ತಲಿರುವ ತಂದೆ ತಾಯ ತೊರೆಯ ಬ್ಯಾಡ. ಕಲ್ಲಿನ ದೇವರ ನಂಬುವ ನೀನು, ಕಲ್ಲಿನ ದೇವರ ನಂಬುವ ನೀನು, ಎತ್ತವರೆದೆಯನು ಕಲ್ಲನ ಬ್ಯಾಡ. ಏನೆಲ್ಲ ಮರೆತರು ತಮ್ಮ, ಏನೆಲ್ಲ ಮರೆತರು ತಮ್ಮ, ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು. ಈ ಮಾತು ತಿಳಿದು ನೋ ತಿಳಿದು ನೋಡ. ಈ ಮಾತ ತಿಳಿದು ನೋಡ. ಕಾಣದೇ ಇರೋ ದೇವರು ಹುಡ್ಕೊಂಡು ಹೋಗ್ತೀವಿ ನಾವು. ಕಣ್ಣು ಕಾಣ್ತಕ್ಕಂಥ ತಂದೆ ತಾಯಿಗಳೇ ದೇವರು ಅಂತ ಹೇಳಿದ್ರು ತಿಳಿದಂತ ಜ್ಞಾನಿಗಳು. ಅದಕ್ಕೆ ಕಾಣದಂತ ದೇವರು ನೀನು ಅಲ್ಲಿ ಇಲ್ಲಿ ಹುಡುಕಬೇಡ, ಕಣ್ಣ ಮುಂದೆ ಕಾಣ್ತಕ್ಕಂಥ ತಂದೆ ತಾಯಿಗಳೇ ದೇವರು ನೋಡ ಅಂತ. ಅಂದ್ರೆ ನಾವು ಪೂಜೆ ಮಾಡೋದಕ್ಕೆ ಅಲ್ಲಿವರೆಗೂ ಹುಡುಕೊಂಡು ಹೋಗ್ತೀವಿ, ತಂದೆ ತಾಯಿಗಳೇ ದೇವರು ಅಂತೇಳಿ ಪೂಜೆ ಮಾಡ್ಬೇಕಂತೆ. ಅಂದ್ರೆ ಮನೇಲಿ ಕೂರಿಸ್ಬಿಟ್ಟು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಅಂತಲ್ಲ, ಹೆತ್ತವರ ಎದೆಯಲ್ಲಿ ನೋವನ್ನ ತರದಾಗ ನೋಡ್ಕೊಳ್ಬೇಕು. ಅವ್ರ ಕಣ್ಣಲ್ಲಿ ಅಯ್ಯಯ್ಯೋ ಇಂಥ ಮಕ್ಕಳು ಎತ್ಬಿಟ್ಟವಲ್ಲ ನಾವು ಅಂತೇಳಿ ದುಃಖ ಪಡಬಾರ್ದು. ಆ ರೀತಿಯಾಗಿ ತಂದೆ ತಾಯಿಗಳು ನೋಡ್ಕೊಂಡ್ರೆ ಹತ್ತು ದೇವರನ್ನ ಪೂಜಿಸುವ ಬದಲು ಹೆತ್ತ ದೇವರನ್ನ ಪೂಜಿಸು ಅಂತ ಹೇಳಿದ್ರು. ಅದಕ್ಕೆ ಹತ್ತು ದೇವರೇನು ಬೇಕಾದ್ರೂ ನಾವು ಪೂಜೆ ಮಾಡೋದು ಬೇಕಾಗಿಲ್ಲ, ಎತ್ತ ದೇವರನ್ನ ಪೂಜೆ ಮಾಡಿದ್ರೆ ಸಾಕಂತೆ. ಅದಕ್ಕೆ ಆದ್ರೆ ಜಗತ್ತಿನಲ್ಲಿ ಏನಾಗಿದೆ ಅಂದ್ರೆ, ತಂದೆ ತಾಯಿಗಳನ್ನು ನಾವು ನೋಡ್ಕೊಳ್ತೀವಿ ಅಂದ್ರೆ ಅವ್ರಿಗೆ ತಂದೆ ತಾಯಿಗಳನ್ನೇ ಇರೋದಿಲ್ಲ. ಆ ಪರಮಾತ್ಮ ಬದುಕೋದಕ್ಕೆ ಬಿಡೋದಿಲ್ಲ ತಂದೆ ತಾಯಿಗಳನ್ನ. ಅದಕ್ಕೆ ಆ ತಾಯಿ ತಂದೆಯರ ಪೂಜೆ ಮಾಡಿ ಅಂತ ಹೇಳ್ತಿದ್ದ ಜ್ಞಾನಿಗಳು ಹೇಳಿದ್ದಾರೆ. ಆದ್ರೆ ಆ ತಂದೆ ತಾಯಿಗಳನ್ನ ಕಳ್ಕೊಂಡ್ರೆ ಎಷ್ಟು ದುಃಖವಾಗುತ್ತೆ ನೋಡಿ. ಚಿಕ್ಕ ಚಿಕ್ಕ.